సమగ్ర టైమ్స్ బగల్కోట్ జిల్లా దండ్కల్ తాలూకిన ವ್ಯಾಪ್ತಿಯಲ್ಲಿ ಬರುವ ಗ್ರಾಮ ಪಂಚಾಯತ್ ಕಾರ್ಯಾಲಯ ಹಿರೇಶಿಂಗನಗುತ್ತಿ ವ್ಯಾಪ್ತಿಯಲ್ಲಿ ಬರುವ ಕೃಷ್ಣಾಪುರ ಗ್ರಾಮದಲ್ಲಿ ಒಂದು ಕೆರೆ ಇರುತ್ತದೆ ಆ ಕೆರೆಯಲ್ಲಿ ಮೊಸಳೆ ಪ್ರತ್ಯಕ್ಷವಾಗಿದೆ ಪ್ರತ್ಯಕ್ಷವಾಗಿದ್ದು ನಮಗೆ ಗ್ರಾಮ ಪಂಚಾಯತ್ಗೆ ಮಾಹಿತಿ ಬಂದ ಪ್ರಕಾರ ಆರನೇ ತಾರೀಕು ಹನ್ನೊಂದನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಅಭಿವೃದ್ಧಿ ಅಧಿಕಾರಿಗಳಿಗೆ ಜನಸಾಮಾನ್ಯರು ಜನರು ಬಂದು ಮಾಹಿತಿ ತಿಳಿಸಿದರು ತಕ್ಷಣ ನಾವು ಕೃಷ್ಣಾಪುರ ಗ್ರಾಮಕ್ಕೆ ಹೋಗಿ ಕೃಷ್ಣಾಪುರ ಸಮೀಪದಲ್ಲಿರುವ ಕೆರೆಗೆ ಹೋಗಿ ನೋಡಿದಾಗ ಅಲ್ಲೇ ಮೊಸಳೆ ಪ್ರತ್ಯಕ್ಷವಾಗಿದೆ ಆದರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸಿಬ್ಬಂದಿಗಳಿಗೆ ಮಾಹಿತಿ ನೀಡಿದರು ನೀವು ಎಲ್ಲರೂ ಹೋಗಬೇಕು ಹೋಗಿ ಅಲ್ಲೇ ಜನಸಾಮಾನ್ಯರಿಗೆ ಸಹಾಯ ಮಾಡಬೇಕು ಸಹಾಯ ಮಾಡಬೇಕೆಂದಾಗ ನಾವು ಆರನೇ ತಾರೀಕಿಗೆ ಬಂದು ಮತ್ತು ಅದು ಕೆರೆಗೆ ಮುಳ್ಳು ಮತ್ತು ಬೇಲಿಯನ್ನು ಹಚ್ಚಲಾಯಿತು ಮತ್ತು ಅರಣ್ಯ ಇಲಾಖೆಯವರಿಗೆ ಮಾಹಿತಿ ನೀಡಿದ್ದೇವೆ ಅವರು ಏಳನೇ ತಾರೀಕಿಗೆ ಬಂದು ಅವರು ಬಲಿಯನ್ನು ಹಾಕಿದ್ದಾರೆ ಮತ್ತು ಅದನ್ನು ನಮ್ಮ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅವರಿಗೆ ಎಲ್ಲ ಸಹಕಾರವನ್ನು ನೀಡಿದ್ದಾರೆ ಆದರೆ ಈಗ ಅದನ್ನು ಕಾರ್ಯಾಚರಣೆ ಮಾಡಕ್ಕೆ ಹತ್ತಿದ್ದಾರೆ ಮತ್ತು ಈ ಊರಿನ ಜನರು ನಮ್ಮ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಎಲ್ಲ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ ಮತ್ತು ಅವರು ಕೂಡ ಆ ಮೊಸಳೆ ಹಿಡಿಯ ಹಿಡಿಯಬೇಕು ನೀವು ಅದಕ್ಕೆ ಏನು ಬೇಕಾದರೂ ಕೇಳ್ರಿ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ ಎಂದು ತಿಳಿಸಿದ್ದಾರೆ ನಾವು ಆ ಕೆರೆಯ ಬಿಟ್ಟು ಎಲ್ಲಿ ಹೋಗಿರೋದಿಲ್ಲ ಆದರೆ ಅದನ್ನು ಹಿಡಿಯಲೇಬೇಕು ಎಂದು ನಾವು ಪಣ ತೊಟ್ಟು ನಿಂತಿದ್ದೇವೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಮತ್ತು ಊರಿನ ಜನಸಂಖ್ಯೆಗಳು ಮತ್ತು ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಜನರು ಸಹಿತ ಅದಕ್ಕೆ ಸಹಾಯ ಮಾಡುತ್ತಿದ್ದಾರೆ ಇಲ್ಕಲ್ ತಾಲೂಕು ಕೃಷ್ಣಾಪುರ ಗ್ರಾಮದಲ್ಲಿ ಹಳ್ಳದ ವಾರಿಯೊಳಗೆ ಯಾವಾಗ ಒಂದು ಸಲ ಬಂದು ಇಲ್ಲಿ ದೊಡ್ಡ ತಗ್ಗಿದೆ ಆ ತಗ್ಗಿನೊಳಗೆ ಮುಸುಳಿ ಬಂದವು ಮುಸುಳಿ ಬಂದು ಎಷ್ಟೋ ದಿನ ಆಯಿತು ಇಲ್ಲಿ ತಾಲೂಕು ಪಂಚಾಯತಿ ಕಾರ್ಯದರ್ಶಿಗಳು ಇನ್ನುಳಿದ ಇಲ್ಲಿ ಎಲ್ಲ ಗ್ರಾಮಸ್ಥರು ಎಲ್ಲರೂ ಬಂದು ಇದನ್ನು ವ್ಯವಸ್ಥೆ ಮಾಡ್ಲಿಕ್ಕೆ ಇಲ್ಲಿ ಹಿಡಿಲಿಕ್ಕೆ ಅದನ್ನು ಮಾಡ್ಲಕತ್ತಾರ ಮತ್ತು ಯಾರಾದರೂ ಇಲ್ಲಿ ಕುರಿ ಪರಿ ಸಣ್ಣ ಹುಡುಗ್ರು ಯಾರಾದ್ರು ಹಳ್ಳ ದಾರಿ ಹಿಡಿದು ಹೋಗೋರು ಯಾರಾದರೂ ಬಂದ್ರಪ್ಪ ಅಂದ್ರೆ ಅಕಸ್ಮಾತ್ ನೀರಿಗಾಗಿ ಕುಡಿಲಕ್ಕೆ ಹೋಗ್ಲಿ ಅದಕ್ಕಾರ ಹೋಗ್ಲಿ ಅಕಸ್ಮಾತ್ ಅದು ಇಲ್ಲದೆ ಗೊತ್ತಾಗಲ್ಲನ ಹೋಗಿ ಕುಡಿದ್ರಪ್ಪ ಅಂದ್ರೆ ಮುಸುಳಿ ಅಪಾಯಕಾರಿ ಐತಿ ಅದು ಇಡಬಹುದು ಅದಕ್ಕಾಗಿ ಈ ಊರಿನ ಈ ಚಿ ಗ್ರಾಮಸ್ಥರು ಮತ್ತು ಇಲ್ಲಿ ಇದ್ದಂಥ ವ್ಯವಸ್ಥಾಪಕರು ಊರಿನ ವೆಣ್ಯರು ಅವ್ರೆಲ್ಲರೂ ಬಂದು ಇದನ್ನು ಹಿಡಿಲಿಕ್ಕೆ ಪ್ರಯತ್ನ ಮಾಡ್ಲಕತ್ತಾರ ಬಲ್ಲಿಗೆ ಇಲ್ಲಿ ಹಾಕಿ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಇದನ್ನು ಮಾಡಿದರೆ ಸಿಗಬಹುದು ಹೇಳಿ ನಾವು ನಂಬಿಕೊಳ್ತೀವಿ ಕೃಷ್ಣಾಪುರ ಗ್ರಾಮದಲ್ಲಿ ಬರುವಂಥ ಶ್ರೀ ಭರ್ತಗೌಡ ಹಳ್ಳದಲ್ಲಿ ಮೊಸಳೆ ಕಂಡು ಬಂದಿದ್ದು ಸಾರ್ವಜನಿಕರು ಬಹಳಷ್ಟು ಭಯಭೀತರಾಗಿದ್ದಾರೆ ಆದ ಕಾರಣ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಸಿಬ್ಬಂದಿಗಳು ಸಿಬ್ಬಂದಿಗಳು ಈಗಾಗಲೇ ಕೃಷ್ಣಾಪುರ ಗ್ರಾಮಕ್ಕೆ ಆಗಮಿಸಿದ್ದು ಬಹಳಷ್ಟು ತೊಂದರೆ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆಯಾಗುತ್ತಿದೆ ಆದ ಕಾರಣ ಸಿಬ್ಬಂದಿಗಳು ಈಗಾಗಲೇ ಕಾರ್ಯಾಚರಣೆ ನಡೆಸುತ್ತಿದ್ದು ಇನ್ನೂ ಬೇಗನೆ